Welcome to my Kannada ಮಾಹಿತಿ ಪುಸ್ತಕ ಚಾನಲ್. ಮಂಡಿ ಊತ ಹಾಗೂ ಮಂಡಿ ನೋವಿಗೆ ಸೂಕ್ತವಾದ ಪರಿಹಾರಗಳು. 2 ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಜೇನುತುಪ್ಪದ ಜೊತೆ ಸೇರಿಸಿಕೊಂಡು ಪ್ರತಿದಿನ ರಾತ್ರಿ ಸೇವಿಸುತ್ತಾ ಬಂದರೆ ಮಂಡಿ ನೋವು ಕಡಿಮೆಯಾಗುವುದರ ಜೊತೆಗೆ ಮಂಡಿ ಊತವೂ ಕಡಿಮೆಯಾಗುತ್ತದೆ. ನುಗ್ಗೆ ಸೊಪ್ಪನ್ನು ಬಾಣಲೆಗೆ ಹಾಕಿ ಬಿಸಿ ಮಾಡಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಶಾಖವನ್ನು ಕೊಡುವುದರಿಂದ ಮೊಣಕಾಲು ನೋವು ಕಡಿಮೆಯಾಗುತ್ತದೆ. ಹುರಳಿ ಕಾಳನ್ನು ಬೇಯಿಸಿದ ನೀರನ್ನು ನಿಯಮಿತವಾಗಿ ಕುಡಿಯುತ್ತಾ ಬಂದರೆ ಮಂಡಿ ನೋವಿನ ಸಮಸ್ಯೆಯು ಕಡಿಮೆಯಾಗುತ್ತದೆ. ಲಕ್ಕಿ ಗಿಡದ ಸೊಪ್ಪನ್ನು ಬಿಸಿ ಮಾಡಿ ಶಾಖ ಕೊಟ್ಟುಕೊಳ್ಳುವುದರಿಂದ ಮಂಡಿ ನೋವು, ಊತ ಎರಡೂ ಕಮ್ಮಿಯಾಗುತ್ತದೆ. ಬೇಲದ ಎಲೆಗಳನ್ನು ಚೆನ್ನಾಗಿ ಅರೆದು ಮಂಡಿ ಮೇಲೆ ಹಚ್ಚುವುದರಿಂದ ನೋವು ಬೇಗನೆ ಕಡಿಮೆಯಾಗುತ್ತದೆ. ಎಕ್ಕದ ಎಲೆಗೆ ಹರಳೆಣ್ಣೆಯನ್ನು ಹಚ್ಚಿ ಬಿಸಿ ಮಾಡಿ ನೋವಿರುವ ಜಾಗದಲ್ಲಿ ಇಟ್ಟು ಒಂದು ಬಟ್ಟೆ ಕಟ್ಟಿಕೊಂಡರೆ ನೋವು ಬೇಗನೆ ವಾಸಿಯಾಗುತ್ತದೆ. ಹಿಪ್ಪಲಿ ಪುಡಿಯನ್ನು ಎಳ್ಳೆಣ್ಣೆಗೆ ಹಾಕಿ ಚೆನ್ನಾಗಿ ಕುದಿಸಿ ಆ ಎಣ್ಣೆಯಿಂದ ಪ್ರತಿದಿನ ಮಂಡಿಗಳಿಗೆ ಮಸಾಜ್ ಮಾಡುತ್ತಾ ಬಂದರೆ ಮಂಡಿ ನೋವು ಕಡಿಮೆಯಾಗುತ್ತದೆ. ಕೊಬ್ಬರಿ ಎಣ್ಣೆಯನ್ನು ಬಿಸಿ ಮಾಡಿ ಅದಕ್ಕೆ ಕರ್ಪೂರವನ್ನು ಪುಡಿ ಮಾಡಿ ಸೇರಿಸಿ ಸ್ವಲ್ಪ ಬೆಚ್ಚಗಿರುವಾಗಲೇ ಮಂಡಿಗಳಿಗೆ ಹಚ್ಚಿ ಮಸಾಜ್ ಮಾಡಿಕೊಳ್ಳುವುದರಿಂದ ನೋವು ಕಡಿಮೆಯಾಗುತ್ತದೆ. ಮಂಡಿ ಹಾಗೂ ದೇಹದ ಇತರೆ ಸಂಧಿಗಳಲ್ಲಿ ನೋವು ಹಾಗೂ ಊತವಿದ್ದರೆ 1 ಚಮಚ ಚಕ್ಕೆ ಪುಡಿಗೆ 1 ಚಮಚ ಜೇನುತುಪ್ಪ ಸೇರಿಸಿ ಸೇವಿಸಿದರೆ ನೋವು ಕಡಿಮೆಯಾಗುತ್ತದೆ. ಬೇವಿನ ಚಕ್ಕೆಯನ್ನು ತಂದು ನುಣ್ಣಗೆ ತೇಯ್ದು ಊತವಿರುವ ಜಾಗಕ್ಕೆ ಹಚ್ಚಿದರೆ ಊತ ಬೇಗನೆ ಕಡಿಮೆಯಾಗುತ್ತದೆ. ದೇಹದ ಯಾವುದೇ ಸಂದುಗಳಲ್ಲಿ ನೋವು ಹಾಗೂ ಊತವಿದ್ದರೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸ್ವಲ್ಪ ಗೋಮೂತ್ರಕ್ಕೆ ಶುಂಠಿ ಪುಡಿ ಸೇರಿಸಿಕೊಂಡು ನಿಯಮಿತವಾಗಿ ಕುಡಿದರೆ ನೋವು ನಿವಾರಣೆಯಾಗುತ್ತದೆ.
ಹುಣಸೆ ಹಣ್ಣನ್ನು ಮಜ್ಜಿಗೆಯಲ್ಲಿ ಅರೆದು ಪಟ್ಟು ಹಾಕಿಕೊಳ್ಳುವುದರಿಂದ ಕೂಡ ಮಂಡಿ ನೋವು ಕಡಿಮೆಯಾಗುತ್ತದೆ. ಬಜೆಯನ್ನು ಬಿಸಿ ನೀರಿನಲ್ಲಿ ತೇಯ್ದು ನೋವಿರುವ ಜಾಗಕ್ಕೆ ಹಚ್ಚಿಕೊಂಡರೆ ನೋವು ಬೇಗನೆ ಕಡಿಮೆಯಾಗುತ್ತದೆ. ಸಾಸಿವೆಯನ್ನು ಪೇಸ್ಟ್ ಮಾಡಿಕೊಂಡು ಒಂದು ಬಟ್ಟೆಗೆ ಹಚ್ಚಿ ಆ ಬಟ್ಟೆಯನ್ನು ಮಂಡಿಗೆ ಕಟ್ಟಿ 5-6 ಗಂಟೆಗಳ ನಂತರ ಸ್ನಾನ ಮಾಡುವುದರಿಂದ ಮಂಡಿ ನೋವಿನ ಸಮಸ್ಯೆ ದೂರವಾಗುತ್ತದೆ. ಈ ಎಲ್ಲ ಮನೆಮದ್ದುಗಳಲ್ಲಿ ನಿಮಗೆ ಸುಲಭವೆನಿಸುವ ಹಾಗೂ ಸುಲಭವಾಗಿ ದೊರೆಯುವ ಮನೆಮದ್ದನ್ನು ಬಳಸಬಹುದು. ಒಂದು ವೇಳೆ ಇದಾವುದೇ ಮನೆಮದ್ದಿನಿಂದ ಮಂಡಿ ನೋವು ಗುಣವಾಗದಿದ್ದರೆ ವೈದ್ಯರ ಬಳಿ ಹೋಗಿ ತಪ್ಪದೇ ಚಿಕಿತ್ಸೆ ಪಡೆದುಕೊಳ್ಳಬೇಕು. ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ.